Hi friends, welcome to Lucky Umesh eighty four channels. So ತುಂಬ ವ್ಯೂವರ್ಸ್ ಹೇಳ್ತಾ ಇದ್ರಿ ಸರ್, ಒಂದು ಏರ್ಪೋರ್ಟ್ ನಿಯರು ಯಲಹಂಕ ಹತ್ರ, ಸೊ ಬೂತ್ಗೆರೆ ರೋಡು, ಆ ಸುತ್ತಮುತ್ತ ಯಾವ್ದಾದ್ರು ಒಂದು ಒಳ್ಳೆ four wheelers used car showroom ಇದ್ರೆ ತೋರಿಸಿ ಅಂತ ಹೇಳ್ತಾ ಇದ್ರಿ. ಸೊ ಹಾಗಾಗಿ ನಾನಿವತ್ತು ಬೂತ್ಗೆರೆ ರೋಡಲ್ಲಿರುವಂಥ ನೆಕ್ಸ್ಟ್ ವೀಲ್ಸ್ ಬಂದಿದ್ದೀನಿ. ಇಲ್ಲಿ ಸ್ಪೆಷಲ್ ಏನು ಅಂತಂದರೆ, ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಪ್ರೀಮಿಯಂ ಕಾರ್ಸಿಂದ ಲೋ ಬಜೆಟಿಂದ ಎಲ್ಲ ರೀತಿ ಕಾರ್ಸ್ಗಳಿದೆ. ಸೊ ಹಾಗಾಗಿ ನಾನಿವತ್ತು ಇಲ್ಲಿಗೆ ಬಂದಿದ್ದೀನಿ, ಯಾಕೆಂದರೆ ನಮ್ಮ ವ್ಯೂವರ್ಸ್ ಎಷ್ಟೋ ಜನ ಕೇಳಿದ್ರಿ, ಸೊ ಇಲ್ಲಿ ನಿಯರೆಸ್ಟ್ ಯಾವ್ದಾದ್ರು ಇದ್ರೆ ನೋಡಿ ಅಂತ. ಹಾಗಾಗಿ ನಾನು ಇಲ್ಲಿ ಬಂದಿದ್ದೀನಿ. ಬನ್ನಿ, ಯಾವ್ಯಾವ ಗಾಡಿಗಳಿದೆ, ಏನು ರೇಟ್ ಇದೆ, ಏನಾದ್ರು ಆಫರ್ಸ್ ಇದೆಯಾ, ಒಂದೊಂದೇ ನಾವು ತಿಳ್ಕೊಳ್ಳೋಣ ಫ್ರೆಂಡ್ಸ್. ಹಾಗೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಕೊನೆವರೆಗೂ ನೋಡಿ. ನನ್ನ ಜೊತೆ ಇವತ್ತು ವಿಕಿ ಗೌಡ್ರು ಇದ್ದಾರೆ, ಯಾಕೆಂದರೆ ಈ ಶೋರೂಮ್ ಯಜಮಾನ್ರು ಅವರೇ ಮತ್ತು ಓನರ್ ಅವರೇ. ಸೊ ಹಾಗಾಗಿ sir, welcome to Lucky Umesh eighty four channel sir.
Thank you sir.
Sir, ನಮ್ಮ ವ್ಯೂವರ್ಸ್ಗೆ ನಿಮ್ಮ ಶೋರೂಮ್ ಎಕ್ಸಾಕ್ಟ್ಲಿ ಎಲ್ಲಿ ಬರುತ್ತೆ ಅಂತ ಸ್ವಲ್ಪ ಅಡ್ರೆಸ್ ಹೇಳಿ sir.
Sir, ನಮ್ಮದು ಶೋರೂಮ್ ಬಂದು ಯಲಹಂಕ ಬಾಗ್ಲೂರು ರೋಡಲ್ಲಿ ಬರುತ್ತೆ.
Yes sir.
ಎಕ್ಸಾಕ್ಟಾಗಿ near Reva University, airport back road.
Okay, back through.
ಹಾಂ,
Okay sir, in case ನಮ್ಮ ವ್ಯೂವರ್ಸ್ ಯಾರಾದ್ರು ಫೋನ್ ಮಾಡಿದ್ರೆ ಒಂದು ಕರೆಕ್ಟಾಗಿ ಲೊಕೇಶನ್ ಮತ್ತು ಡೀಟೇಲ್ಸ್ ಹೇಳಿ ಸರ್.
ಎಲ್ಲ ಡೀಟೇಲ್ಸು ಲೊಕೇಶನ್ ಎಲ್ಲ ಕಳಿಸ್ಕೊಡ್ತೀರಿ, ಯಾವುದೇ ಪ್ರಾಬ್ಲಮ್ ಇಲ್ಲ.
Yes sir. Sir ಓಕೆ, ನಿಮ್ಮ ಟೋಟಲ್ ಇವತ್ತೇನು ಟೋಟಲ್ ಎಷ್ಟು ಸ್ಟಾಕ್ ಇದೆ ಸರ್ ಗಾಡಿ?
ಈಗ ಫಿಫ್ಟೀನ್ ವೆಹಿಕಲ್ಸ್ ಇದ್ದಾವೆ.
ಹಾಂ ಸರ್, ಏನು ಬಜೆಟಿಂದ ಸ್ಟಾರ್ಟ್ ಆಗುತ್ತೆ ಗಾಡಿ?
ಈಗ ಲೋ ಬಜೆಟ್ ಅಂದರೆ ಟಾಟಾ ಇಂಡಿಕಾ ಇದೆ,
ಟಾಟಾ ಇಂಡಿಕಾ ಏನು ಸ್ಟಾರ್ಟ್ ಆಗುತ್ತೆ price?
One point five lakh.
One lakh fifty thousand ಹೇಳ್ತಾ ಇದ್ದಾರೆ ಫ್ರೆಂಡ್ಸ್ ಸ್ಟಾರ್ಟಿಂಗ್ ಪ್ರೈಸು. ಯಾರಾದರೂ ನೋಡ್ತಾ ಇದ್ದಾರೆ ಗಾಡಿನ, ನೀವು ಆರಾಮಾಗಿ ಶೋರೂಮ್ಗೆ ವಿಸಿಟ್ ಕೊಡ್ಬೋದು. ಮತ್ತು ಏನಂದರೆ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಏನು ನಂಬರ್ ಮೆನ್ಷನ್ ಮಾಡಿರ್ತೀವಲ್ಲ, ಡೈರೆಕ್ಟಾಗಿ ಕಾಲ್ ಮಾಡಿದ್ರೆ ವಿಕಿ ಸರ್ ಬರುತ್ತೆ, ಅವರು ಕರೆಕ್ಟಾಗಿ ಲೊಕೇಶನ್ ಕಳಿಸ್ಕೊಡ್ತಾರೆ. ಯಾರಾದರೂ ನೋಡ್ತಾ ಇದ್ದರೆ Budigere road, Yelahanka near, airport near ಮತ್ತು ರೇವಾ ಕಾಲೇಜ್ ನಿಯರ್ ಯಾರಾದರೂ ನೋಡ್ತಾ ಇದ್ದರೆ ಡೈರೆಕ್ಟಾಗಿ ನೀವು ಈ ಶೋರೂಮ್ ಬರ್ಬೋದು, ಅಪ್ರೋಚ್ ಮಾಡ್ಬೋದು. ಸರ್, ಹಾಗಾದ್ರೆ ವೀಡಿಯೋ ಸ್ಟಾರ್ಟ್ ಮಾಡೋಣವಾ?
ಬನ್ನಿ ಸರ್.
ಮೊದಲನೇದಾಗಿ ನಮ್ಮ ಹತ್ರ ಒಂದು ಟೊಯೋಟಾ, ಸರ್ ಯಾವ ಮಾಡೆಲ್ ಸರ್ ಗಾಡಿ ಇದು?
Two thousand fourteen Innova Crysta, Innova single owner, brand new ಕಂಡೀಷನಲ್ಲಿದೆ.
ಹಾಂ sir, okay, ಹಾಂ ಹಾಂ yes sir,
ನಾಲ್ಕು ಟೈರು ಹೊಸದಿದ್ದಾವೆ.
ಓಕೆ, ಹಾಂ ಸರ್,
ಮತ್ತು ಇದು ಬಂದು ರನ್ ಆಗಿರೋದು ninety eight thousand run ಆಗಿದೆ.
ಹಾಂ sir, eighty eight thousand kilometre driven. ಹಾಂ ಸರ್, ಇಂಟೀರಿಯರ್ ಬಗ್ಗೆ ಸರ್?
ಲೆದರ್ ಸೀಟ್ಸ್ ಬರುತ್ತೆ, ಎಲ್ಲ ಆಡಿಯೋ ಸಿಸ್ಟಮ್ ಎಲ್ಲ ಒರಿಜಿನಲ್ ಇದೆ, ಎಲ್ಲ ಶೋರೂಮಿಂದ ಬಂದಿರೋದು.
ಹಾಂ ಹಾಂ
ಇದು ಬಂದು top end vehicle,
okay, top end sir. ಏನು ಮಾಡಿ ಮಾಡಿಫೈ ಆಗಿದೆ ಸರ್ ಗಾಡಿ?
ಏನು ಮಾಡಿಫೈಡ್ ಇಲ್ಲ, ಒರಿಜಿನಲ್ ಕಂಡೀಷನಲ್ಲಿದೆ ವೆಹಿಕಲ್.
ಒರಿಜಿನಲ್ ಅಂದರೆ ಏನು ಕೋಟ್ ಮಾಡ್ತೀರಾ ಸರ್ ಗಾಡಿ ಫೈನಲ್ ಆಗಿ?
ಸೊ ಇದು ಬಂದು ಫಿಫ್ಟೀನ್ ಲ್ಯಾಕ್ಸ್ ಹೇಳ್ತಾ ಇರೋದು, ನೆಗೋಶ್ ನೆಗೋಷಿಯಬಲ್ ಇದೆ.
ಹಾಂ ಸರ್. ಸೊ ಫ್ರೆಂಡ್ಸ್, ಫಿಫ್ಟೀನ್ ಲ್ಯಾಕ್ ಹೇಳ್ತಿದ್ದಾರೆ. ಒಂದು ಮಾರುತಿ ಕಾರ್ಡು ನೀವು ನೋಡ್ತಾ ಇರ್ಬೋದು, ಯಾವುದೇ ಡೆಂಟಸ್ ಆಗಲಿ ಸ್ಕ್ರಾಚಸ್ ಆಗಲಿ ಯಾವುದೂ ಇಲ್ಲ, ಗಾಡಿ ವೆಲ್ ಮೇಂಟೈನ್ ಗಾಡಿ ಇದೆ. ಯಾರಾದರೂ ಒಂದು ಪ್ರೀಮಿಯಂ ಲಕ್ಸುರಿ ಗಾಡಿ ನೋಡ್ತಾ ಇರೋದಂದರೆ ಡೈರೆಕ್ಟಾಗಿ ಬಂದು ನೀವು ನಮ್ಮ ಸಾರ್ನ ಕೇಳಿದ್ರೆ ಡೈರೆಕ್ಟಾಗಿ ನಿಮಗೆ ಒಳ್ಳೆ ಬೆಸ್ಟ್ ಪ್ರೈಸ್ ಹಾಕೊಡ್ತಾರೆ. ಯಾರಾದರೂ ನೀವು ನೋಡ್ತಾ ಇದ್ರೆ ಡೈರೆಕ್ಟಾಗಿ ಬಂದು ಮಾತಾಡ್ಬೋದು. ಬಗ್ಗೆ ಹೇಳಿ ಸರ್.
ಇದು ಬಂದು two thousand twenty twenty single owner, less driven, only forty five thousand drive driven ಆಗಿದೆ.
Yes sir. Okay yes sir.
ಇದು ಬಂದು mid variant V version.
Okay sir.
ಇದರಲ್ಲಿ ಬಂದು ನಿಮಗೆ ಟೂ ಏರ್ ಬ್ಯಾಗ್ಸ್ ಬರುತ್ತೆ.
Two years back.
ಮತ್ತು Tyres new new tyres ಇದ್ದಾವೆ.
Yes sir. Okay sir.
ಮತ್ತು complete showroom recorded, accident free.
Okay
ಯಾವುದೇ ಥರದ್ದು ಸರ್ವಿಸ್ ಕೂಡ ಹೊರಗಡೆ ಆಗಿಲ್ಲ, ಎಲ್ಲ ಶೋರೂಮಲ್ಲೇ ಆಗಿದೆ.
ಓಕೆ ಫ್ರೆಂಡ್ಸ್, ಹಾಗೆ ನೀವು ಇಂಟೀರಿಯರ್ ನೋಡೋದಾದರೆ complete interior interior complete leather seat ಮತ್ತು ವೆಲ್ ಮೇಂಟೈನ್ ಇಂಟೀರಿಯರ್ ಇದೆ. ನೀವು ನೋಡ್ತಾ ಇರ್ಬೋದು, ಆಡಿಯೋ ಸಿಸ್ಟಮು ಕಂಪ್ಲೀಟು ಮತ್ತು power window, power power steering ಎಲ್ಲ ಇದೆ. ನೀವು ನೋಡ್ತಾ ಇರ್ಬೋದು ಕಂಪ್ಲೀಟು. ಸೊ ಹಾಗೆ ಗಾಡಿ ಔಟ್ಸೈಡ್ ನೋಡೋದಾದರೆ ಆಗಲಿ ಮತ್ತು ಡೆಂಟಲ್ಸ್ ಆಗಲಿ ಯಾವುದೂ ಇಲ್ಲ. ನೀವು ನೋಡ್ತಾ ಇರ್ಬೋದು. ಸರ್, ಫೈನಲ್ ಆಗಿ ಏನು ಕೋಟ್ ಮಾಡ್ತೀರಿ ಸರ್ ಗಾಡಿ?
ಸೊ ಇದು ಬಂದು ನಾವು ಟ್ವೆಂಟಿ ಫೋರ್ ಫಿಫ್ಟಿ ಹೇಳ್ತಾ ಇರೋದು.
ಓಕೆ.
ನಿಮ್ಮ ಕಡೆಯಿಂದ ಬಂದರೆ ಒಂದು ಬೆಸ್ಟ್ ಪ್ರೈಸ್ ಮಾಡಿಕೊಡ್ತೀರಿ. ನೆಗೋಷಿಯಬಲ್ ಇದೆ ಎಲ್ಲ ಗಾಡಿನೂ.
ಹಾಂ ಹಾಂ
ಬರೋದಕ್ಕೆ ಹೇಳಿ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಿ.
ಫ್ರೆಂಡ್ಸ್, ಏನಂತ ಹೇಳ್ತಾ ಇದ್ದಾರೆ ಅಂದರೆ ಒಂದು ನೆಗೋಸಿಯಬಲ್ ಪ್ರೈಸ್ ಇದೆ ಒಂದು. ಯಾಕಂದರೆ ಲಕ್ಸುರಿ ಗಾಡಿ ಯಾವ್ದಾದ್ರು ನೋಡ್ತಾ ಇದ್ರೆ ನೀವು ಡೈರೆಕ್ಟಾಗಿ ಒಂದು ಮಾಡಿದ್ರೆ ಒಂದು ಗುಡ್ ಪ್ರೈಸ್ ಬಗ್ಗೆ ಡೀಟೇಲ್ಸ್ ಸರ್.
ಮತ್ತು ಆಟೋಮೆಟಿಕ್ ನೋಡ್ತಾ ಇರೋರಿಗೆ ಶೋರೂಮಲ್ಲಿ ಗಾಡಿ ಇಲ್ಲ, ನಮ್ಮಲ್ಲಿ ಎನಿ ಟೈಮ್ ಇದ್ದೇ ಇರುತ್ತೆ ಸ್ಟಾಕಲ್ಲಿ.
ಹಾಂ ಸರ್.
ಇದು ಬಂದು twenty one model, single owner, top end Z.
ಹಾಂ ಹಾಂ Okay sir.
ಮತ್ತು ಇದು ಬಂದು ಫಿಫ್ಟಿ ಏಯ್ಟ್ ತೌಸಂಡ್ ಡ್ರೈವನ್ ಆಗಿದೆ.
Fifty eight thousand driven.
ಇದು ಬಂದು ಸಿಕ್ಸ್ ಏರ್ ಬ್ಯಾಗ್ಸ್ ಬರುತ್ತೆ ಟಾಪ್ ಎಂಡಲ್ಲಿ.
ಹಾಂ ಓಕೆ ಸರ್. ಸರ್, ಇಂಟೀರಿಯರ್ ಬಗ್ಗೆ ಸ್ವಲ್ಪ ಹಾಗೆ ಡೀಟೇಲ್ಸ್ ಸರ್.
ಇದು ಕಂಪ್ಲೀಟು ಇದರಲ್ಲಿ ಇದರಲ್ಲೇ ನಿಮಗೆ ಲೆದರ್ ಸೀಟ್ಸ್ ಬರುತ್ತೆ, ಸಿಕ್ಸ್ air bags ಬರುತ್ತೆ, ಮತ್ತು ಎಲ್ಲ ಫೀಚರ್ಸ್ ಇರುತ್ತೆ.
Okay okay
ಇದು top end.
top end model sir. ಹಾಗಾದ್ರೆ ಏನು ಕೋಟ್ ಮಾಡ್ತೀರಾ ಸರ್ ಗಾಡಿ?
ಸೊ ಇದು ಬಂದು ಇಪ್ಪತ್ತೆಂಟುವರೆ ಹೇಳ್ತಾ ಇದ್ದೀರಿ.
Friends, twenty eight lakh fifty fifty thousand ಹೇಳ್ತಿದ್ದಾರೆ. ಹಾಗೆ ನೀವು ನೋಡ್ತಾ ಇರೋ ಒಂದು ಡೀಸೆಂಟ್ ಕಲರು, ಒಂದು ಲೆಗ್ ಎಲ್ಲರೂ ನೋಡೋದೇ ಡೀಸೆಂಟ್ ಕಲರು ಮತ್ತು ಅಲಾಯ್ ವೀಲ್ ಇದೆ. ಟೈರ್ ಬಂದು ninety five to hundred percent ಇದೆ. ಇನ್ನು ಆರಾಮ್ಸೆ ಗಾಡಿ ನೀವು ತಗೊಂಡ್ರೆ ಯಾವುದೇ ಯಾವುದೇ ಯಾವುದು ಖರ್ಚಿಲ್ಲ. ನೀವು ನೋಡ್ತಾ ಇರ್ಬೋದು. ಮತ್ತು ಇನೋವಾ ಅಂತಂದರೆ ಒಂದು ಅದು ಒಂದು ಬ್ರ್ಯಾಂಡೇ ಇದೆ. ನೀವು ನೋಡ್ತಾ ಇರ್ಬೋದು. ಯಾರಾದರೂ ನೀವು ನೋಡ್ತಾ ಇದ್ದರೆ ಫ್ಯಾಮಿಲಿಗೆ ಆಗಲಿ ಒಂದು ಲಕ್ಸುರಿ ಗಾಡಿ ಆಗಲಿ ಡೈರೆಕ್ಟಾಗಿ ಒಂದು ಮಾಡ್ಬೋದು. ಸರ್, ಇನ್ನೊಂದು ಪ್ರೈಸ್ ಹೇಳಿ ಸರ್ ಗಾಡಿಗೆ.
ಟ್ವೆಂಟಿ ಏಯ್ಟ್ ಲ್ಯಾಕ್ಸಿಗೆ ಫೈನಲ್ ಮಾಡಿಕೊಡ್ತೀನಿ ನಿಮ್ಮ ಥ್ರೂ ಬಂದರೆ.
ಏನು ಹೇಳ್ತಾ ಇದ್ದಾರೆ, ನಮ್ಮ ಚಾನಲ್ ಹತ್ರ ಬಂದರೆ ನೀವು ಡೈರೆಕ್ಟಾಗಿ ಒಂದು ನೆಗೋಷಿಯಬಲ್ ರೇಟು ಅದು ಒಂದು ಟ್ವೆಂಟಿ ಏಯ್ಟ್ ಲ್ಯಾಕ್ ಅಂತ ಹೇಳ್ತಿದ್ದಾರೆ. ಬನ್ನಿ ಫ್ರೆಂಡ್ಸ್, ಗಾಡಿ ನೋಡಿ ನೋಡ್ಬಿಟ್ರೆ ನೀವು ಒಂದು ಸಲ ಅಂತ ಎರಡು ಸತಿ ನೋಡ್ಬಿಟ್ಟು ತಗೊಂಡ್ರೆ ನೀವು ಆದಷ್ಟು ನೆಗೋಷಿಯಬಲ್ ಆಗುತ್ತೆ. ಬಂದು ಮಾತಾಡಿ. ಇಷ್ಟ ಬಗ್ಗೆ ಹೇಳಿ ಸರ್.
ಸೊ ಇದು ಎರಡು ಸಾವಿರದ ಇಪ್ಪತ್ತನೇ ಮಾಡಲು.
ಹಾಂ ಸರ್.
ಇದು mid variant V version, single owner, less driven, forty five thousand driven ಆಗಿದೆ.
ಹಾಂ sir. ಫಾರ್ಟಿ ಫೈವ್ ತೌಸಂಡ್ ಡ್ರಿವನ್ ಆಗಿದೆ ಸರ್.
ಹಾಂ, ಇದರಲ್ಲಿ ಟೂ ಇಯರ್ ಬ್ಯಾಗ್ಸ್ ಬರುತ್ತೆ.
ಓಕೆ.
ಮತ್ತು ಓಡಿರೋದು ಕಂಪ್ಲೀಟ್ ಶೋರೂಮ್ ರೆಕಾರ್ಡೆಡ್ ಇದೆ.
ಹಾಂ ಸರ್.
ಯಾವುದೇ ಥರದ ಆಕ್ಸಿಡೆಂಟ್ ಇಲ್ಲ, ಒರಿಜಿನಲ್ ಕಂಡೀಷನ್ ಇದೆ.
ಓಕೆ
ಸರ್ವಿಸ್ ಎಲ್ಲ ಶೋರೂಮಲ್ಲೇ ಆಗಿದ್ದಾವೆ.
ಓಕೆ ಸರ್, ಎಷ್ಟು ಸರ್ವಿಸ್ ಆಗಿದೆ ಸರ್ ಇದು?
ಇದು ಕಂಪ್ಲೀಟ್ ಶೋರೂಮಲ್ಲೇ ಆಗಿರೋದು ಎಲ್ಲ ಸರ್ವಿಸ್ ಕೂಡ.
ಓಕೆ, ಅಂದರೆ ಡಾಕ್ಯುಮೆಂಟ್ ಸಿಗ್ಬೋದಾ sir, service history?
Complete service history ಸಿಗುತ್ತೆ.
ಓಕೆ.
ಅವ್ರಿಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದರೆ ವೆಹಿಕಲ್ನ ಬೇಕಿದ್ರೆ ಶೋರೂಮ್ಗೆ ಕಳಿಸ್ಕೊಡ್ತೀನಿ, ಶೋರೂಮಲ್ಲೂ ಚೆಕ್ ಮಾಡಿಸ್ಕೊಳ್ಳಿ.
ಹಾಂ ಹಾಂ ಓಕೆ ಸರ್. ಅಂದರೆ ಏನು ಕೋಟ್ ಮಾಡ್ತೀರಾ ಸರ್ ಗಾಡಿ?
ಇದು ಬಂದು ಇಪ್ಪತ್ನಾಲ್ಕೂವರೆ ಲಕ್ಷ ಹೇಳ್ತಾ ಇರೋದು, Negotiable ಇದೆ price.
ಹಾಂ sir. Okay sir, twenty eight twenty eight lakh ಹೇಳ್ತಾ ಇದ್ದೀರಾ.
ಬಂದು ವೆಹಿಕಲ್ ಬಂದು ನೋಡೋಕೆ ಹೇಳಿ. Twenty four point five
Twenty four point five ಹೇಳ್ತಾ ಇದ್ದಾರೆ ಬಂದು ಅದು ನೆಗೋಷಿಯಬಲ್ ಇದೆ. ಎಸ್ ಸರ್, ಫೈನಲ್ ಅಂದರೆ ಅದೇ ರೈಟಾ ಸರ್, ಏನಾರು negotiable?
twenty four negotiable ನಿಮ್ಮ ನಿಮ್ಮ ಮುಖಾಂತರ ಬಂದರೆ.
Twenty four negotiable ಆಗೋದು. ಎಸ್ ಸರ್. ಫ್ರೆಂಡ್ಸ್, ಹಾಗೆ ನೀವು ನೋಡ್ಬೋದಾದರೆ ಟೈರ್ ಕಂಡೀಷನ್ ಕೂಡ ತುಂಬಾ ಚೆನ್ನಾಗಿದೆ ಈ ಗಾಡಿದು. ಮತ್ತು ನೀವು ಔಟ್ಲುಕ್ ನೋಡೋದಾದರೆ ಔಟದು ಯಾವುದೇ ಡೆಂಟಸ್ ಆಗಲಿ, ಸ್ಕ್ರಾಚಸ್ ಆಗಲಿ, ಮತ್ತು ಗುಡ್ ಕ ಗುಡ್ ಕಲರೇ ಅಂತ ಹೇಳ್ಬೋದು. ಸೊ ಗಾಡಿ ಇನ್ನೊಂದು ಏನು ಅಂತಂದರೆ ಪ್ರೀಮಿಯಂ ಗಾಡಿ ಆಗಿರೋದ್ರಿಂದ ವೆಲ್ ಮೇಂಟೈನ್ ಗಾಡಿ ಆಗಿದೆ. ಯಾರಾದರೂ ನೀವು ನೋಡ್ತಾರೆ ಡೈರೆಕ್ಟಾಗಿ ಎಲ್ಲ ಒಂದು ನಾನು ಆಲ್ಮೋಸ್ಟ್ ನೋಡ್ತಾ ಇದ್ದೀನಿ, ಎಲ್ಲ ಟೊಯೋಟಾ ಒಂದು ಪ್ರೀಮಿಯಂ ಗಾಡಿಗಳಿರುತ್ತೆ.
ನಿಮ್ಮನೆಗೆ ಬಂದು ಮಾತಾಡ್ಬೋದು.
ಹೇಗೆ ಸರ್?
ಹೌದು ಸರ್, ನಮ್ಮಲ್ಲೆಲ್ಲ ಜಾಸ್ತಿ ಟೊಯೋಟಾ ವೆಹಿಕಲ್ಸ್ಗೆ ಫ್ಯಾನ್ಸ್ ಜಾಸ್ತಿ, ಅದರಿಂದ ಅದನ್ನೇ ನೋಡಿಸ್ತಾ ಇದ್ದೀರಿ ನಾವು ಕೂಡ.
ಹಾಂ ಹಾಂ ಸರ್. ಸೊ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಯಾಕೆಂದರೆ ಇಲ್ಲಿ ಒಂದು ಪ್ರೀಮಿಯಂ ಗಾಡಿ ಮತ್ತು ಟೊಯೋಟಾ ಗಾಡಿ, ಲಕ್ಸುರಿ ಗಾಡಿಗಳೇ ಒಂದು ಸ್ಟಾಕ್, ಒಂದು ಬಜಾರೆ ಅಂತ ಹೇಳ್ಬೋದು. ಯಾರಾದರೂ ನೋಡ್ತಾ ಇದ್ರೆ ಅದು ಕೂಡ ವೆಲ್ ಮೇಂಟೈನ್ ಗಾಡಿಗಳು. ನೀವು ಯಾರಾದರೂ ಬಂದು ನೋಡ್ತಾ ಇದ್ರೆ ಡೈರೆಕ್ಟಾಗಿ ಬಂದು ನೋಡಿ.
ಹೇಳ್ತೀರಾ ಸರ್? ಇದು ಬಂದು ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಇರೋದು, ಟ್ವೆಂಟಿ ಟ್ವೆಂಟಿ ತ್ರೀ ಮಾಡೋ ಲೇಟೆಸ್ಟು.
ಹಾಂ ಸರ್. ಹಾಂ ಸರ್,
ಯಾರು ಹೊಸ ಗಾಡಿ ನೋಡ್ತಾ ಇದ್ರೆ ಇದು ಅವ್ರಿಗೆ ಸೂಟಬಲ್ ಆಗುತ್ತೆ. ಇದು ಟಾ ಟಾಪ್ ಎಂಡ್ ವೆಹಿಕಲ್ಲು, single owner, twenty eight thousand driven ಆಗಿದೆ, Complete showroom recorded, six air bag ಬರುತ್ತೆ, ಮತ್ತು ಎಲ್ಲ ಫೀಚರ್ಸು ಇರುತ್ತೆ.
ವೆರಿ ನೈಸ್ ಸರ್. ಹಾಂ ಹಾಂ okay, twenty eight thousand driven ಆಗಿದೆ. Yes sir. okay. ಹಾಂ ಹಾಂ
ಇದು ಟಾಪ್ ಎಂಡಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ.
ಟಾಪ್ ಎಂಡ್ ಮಾಡೆಲು. ಹಾಂ,
ಟೈಯರ್ಸು ಇನ್ನೂ ನೀವು ಇನ್ನೂ ತರ್ಟಿ ತೌಸಂಡ್ ಡ್ರೈವನ್ ಆಗುತ್ತೆ
ಟೋಟಲ್ ಫ್ರೆಂಡ್ಸ್ ಹೇಳ್ತಾ ಇದ್ದಾರೆ ತರ್ಟಿ ತೌಸಂಡ್ ಡ್ರಿವನ್ ಆಗಿರೋ. ನೋಡ್ತಾ ಇರ್ಬೋದು ನೀವು, ಅಲಾಯ್ ವೀಲ್ ಇದೆ ಕಂಪ್ಲೀಟ್. ನೀವು ಮತ್ತೆ ಏನಂದರೆ ಬಾಡಿ ನೀವು ನೋಡ್ತಾ ಇದ್ರೆ ಎಲ್ಲ ಗಾಡಿ ಕೂಡ ಬಾಡಿ ನಾವು ಅಷ್ಟು ಏನು ಗಾಡಿಗಳು ನೋಡ್ತಾ ಇದ್ದೀರಾ ತುಂಬಾ ವೆಲ್ ಮೇಂಟೈನ್ ಇದೆ. ಮತ್ತೆ ಡೆಂಟಸ್ ಮತ್ತು ಸ್ಕ್ರಾಚಸ್ ಇದೆ. ಹಾಗಾದ್ರೆ ಏನು ಕೋಟ್ ಮಾಡ್ತೀರಾ ಸರ್ ಗಾಡಿ ಇದನ್ನು?
ಸರ್. ಇದು ಬಂದು ಇಪ್ಪತ್ತೊಂಬತ್ತು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇರೋದು.
Okay sir.
ಇದು ಪ್ರೈಸ್ ನೆಗೋಷಿಯಬಲ್ ಆಗುತ್ತೆ. ಗಾಡಿ ಬಂದು ನೋಡೋದಕ್ಕೆ ಹೇಳಿ, ಒಳ್ಳೆ ಪ್ರೈಸ್ಗೆ ಮಾಡಿಕೊಡ್ತೀರಿ ನಾವು.
ಪ್ರೈಸ್ ಫ್ರೆಂಡ್ಸ್ ಒಂದು ನೆಗೋಸಿಯಬಲ್ ಪ್ರೈಸ್ ಇದೆ. ಯಾರಾದರೂ ನೀವು ನೋಡ್ತಾ ಇದ್ರೆ ಒಂದು ಟೊಯೋಟಾ ಒಂದು ಪ್ರೀಮಿಯಂ ಗಾಡಿಗಳು ನೀವು ಬಂದು ಇಲ್ಲಿ ನೋಡಿದ್ರೆ ಒಂದು ನೆಗೋಸಿಯಬಲ್ ಪ್ರೈಸ್ ಆಗುತ್ತೆ.
ಮುಂದೆ ಆಗುತ್ತೆ friends.
K A zero two registered ಗಾಡಿ ಇದೆ ಸರ್. ಇದ್ರ ಗಾಡಿ ಬಗ್ಗೆ ಡೀಟೇಲ್ಸ್.
ಸರ್ ಇದು ಬಂದು ಒಂದು ಸ್ವಲ್ಪ ಲೋ ಬಜೆಟಲ್ಲಿ ನೋಡುವಂಥವ್ರಿಗೆ ಇದು ಬಂದು ಟ್ವೆಂಟಿ ಟ್ವೆಂಟಿ ಮಾಡಲು.
Yes sir. ಓಕೆ.
ಇದು ಬಂದು ಓನರ್ಶಿಪ್ ತರ್ಡ್ ಆಗಿದೆ, ಮೂರನೇ ಓನರ್ ಇದೆ.
ಹಾಂ ಸರ್. ಓಕೆ.
ಅದೇ ಓಡಿರೋದು ಕಮ್ಮಿ, ಸಿಕ್ಸ್ಟಿ ತೌಸಂಡ್ ಡ್ರೈವನ್ ಆಗಿದೆ, complete showroom recorded, accident free, ಎಲ್ಲ ಡಾಕ್ಯುಮೆಂಟ್ಸು ರನ್ನಿಂಗ್ ಇದ್ದಾವೆ.
ಹಾಂ ಹಾಂ okay. ಹಾಂ ಸರ್. ಸ್ವಲ್ಪ ಸೊ ಇಂಟೀರಿಯರ್ ಸ್ವಲ್ಪ ಹೇಳ್ಬಿಡ್ತೀರಾ ಸರ್?
ಟೂ ಏರ್ ಬ್ಯಾಗ್ಸ್ ಬರುತ್ತೆ. ಇದು ಮಿಡ್ ವೇರಿಯಂಟು. ಹಾಂ, ಇದು ಮಿಡ್ ವೇರಿಯಂಟು.
ಓಕೆ okay
ಇದರಲ್ಲಿ ಲೆದರ್ ಸೀಟ್ಸ್ ಬರಲ್ಲ, ಕಂಪ್ನಿಯಿಂದ ಬರೋ ಸೀಟ್ಸ್ ಇದೆ. ಟೂ ಏರ್ bags ಬರುತ್ತೆ,
okay two air bags, company system ಮತ್ತು ಕಂಪ್ನಿ ಸೇಮ್ ಏನು ಕಂಪ್ನಿ ಬರುತ್ತಲ್ಲ ಅದೇ ಸೀಟ್ಸ್ಗಳಿದೆ. ನೀವು ನೋಡ್ತಾ ಇರೋದಪ್ಪ ಅಂದ್ರೆ ಯಾವುದೇ ಕಂಪ್ ಗಾಡಿಗಳು ಯಾವುದೇ ಮಾಡಿಫೈ ಆಗಿಲ್ಲ, ನೀವೇನು ಒರಿಜಿನಲ್ ಕಂಡೀಷನ್ ಇದೆ.
ಒರಿಜಿನಲ್ ಕಂಡೀಷನಲ್ಲಿ ಇದ್ದಾವೆ ಎಲ್ಲ ವೆಹಿಕಲ್.
ಸೊ ಆಗಲೇ ಡಾಕ್ಯುಮೆಂಟು ಕೂಡ ವೆಲ್ ಮೇಂಟೈನ್ ಡಾಕ್ಯುಮೆಂಟ್ ಇದೆ, complete showroom maintain history documents ಇದೆ. ನೀವು ಯಾರಾದರೂ ನೋಡ್ತಾ ಇದ್ರೆ ಪ್ರೀಮಿಯಂ ಗಾಡಿಗಳು ಬಂದು ನೋಡ್ಬೋದು. ಹಾಗಾದ್ರೆ ಏನು ಗಾಡಿ ಪ್ರೈಸ್ ಮಾಡ್ತೀರಾ ಸರ್?
ಸರ್ ಇದು ಬಂದು ಟ್ವೆ ಇಪ್ಪತ್ತು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇರೋದು.
ಹಾಂ ಸರ್.
ಇದು ಬಂದು ಪ್ರೈಸ್ ನೆಗೋಷಿಯಬಲ್ ಇದೆ.
ಓಕೆ ಸರ್.
ಯಾರು ಬಂದು ನೋಡಲಿ, ಟೆಸ್ಟ್ ಡ್ರೈವ್ ಮಾಡಲಿ, ಒಳ್ಳೆ ಪ್ರೈಸ್ ಮಾಡಿಕೊಡ್ತೀನಿ ಅವ್ರಿಗೆ.
ಹಾಂ ಹಾಂ ಫ್ರೆಂಡ್ಸ್ ಏನಂತ ಹೇಳ್ತಿದ್ದಾರೆ ಕೂಡ ಗಾಡಿ ಎಲ್ಲ ಇದೊಂದೇ ಅಲ್ಲ, ಎಲ್ಲ ಗಾಡಿ ಕೂಡ ನೆಗೋಷಿಯಬಲ್ ಇದೆ, ಬೆಸ್ಟ್ ಪ್ರೈಸ್ ಇದೆ. ಯಾರಾದರೂ ಪ್ರೀಮಿಯಂ ಗಾಡಿ ನೋಡ್ತಾ ಇದ್ರೆ ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಒಂದು ಗುಡ್ ಪ್ರೈಸ್.
ಇದು Hyundai Creta two thousand eighteen model, five seater.
ಹಾಂ sir. Okay.
ಇದು ಬಂದು ಆಟೋಮೆಟಿಕ್ ಇದೆ.
Yes Sir.
Top top variant.
Okay.
ಮತ್ತು ಇದು ಬಂದು ಆಟೋಮೆಟಿಕ್ ಇದೆ. ಸಿಟಿ ಓಡಾಡೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ವೆಹಿಕಲ್ಲು.
Yes sir. ಹಾಂ sir.
One point six engine.
Okay.
ಮತ್ತು ಇದು ಸೆಕೆಂಡ್ ಓನರ್ ಆಗಿದೆ.
ಹಾಂ ಹಾಂ
ಎಪ್ಪತ್ತೇಳು ಸಾವಿರ ರನ್ ಆಗಿದೆ.
ಸೊ ಹಾಗೆ ಇಂಟೀರಿಯರ್ ನೋಡ್ಬೋದಾ ಸರ್?
ಹಾಂ, ನೋಡಿ ಸರ್, ಇದರಲ್ಲಿ ಲೆದರ್ ಸೀಟ್ಸ್ ಬರುತ್ತೆ.
Okay, complete leather seats.
Complete leather seats.
ಹಾಂ ಸರ್.
ಮತ್ತು ಇದು ಬಂದು ಟಾಪ್ ವೇರಿಯಂಟ್ ಆಗಿರೋದ್ರಿಂದ ಎಲ್ಲ ಥರ ಫೀಚರ್ಸು ಬರುತ್ತೆ. ವಿತ್ ಸನ್ರೂಫ್ ಬರುತ್ತೆ.
ವಿತ್ ಸನ್ರೂಫ್ ಅಂಡ್ ಆಟೋ ಗಾಡಿ ನೀವು ನೋಡ್ತಾ ಇರ್ಬೋದು. ಇಂಟೀರಿಯರ್ ತುಂಬಾನೇ ಡಿಸಿಪ್ಲಿನ್ ಮತ್ತೆ ವೆಲ್ ಮೇಂಟೈನ್ ಇದೆ. ನೀವು ನೋಡ್ತಾ ಇರ್ಬೋದು ಗಾಡಿ. ಮತ್ತೆ ಆಡಿಯೋ ಮತ್ತೆ ವಿಡಿಯೋ ಸಿಸ್ಟಮ್ ಕೂಡ ತುಂಬಾ ಚೆನ್ನಾಗಿದೆ. ಆಟೋಮೆಟಿಕ್ ಗಾಡಿ ತುಂಬಾನೇ ಚೆನ್ನಾಗಿ ಮೇಂಟೈನ್ ನೀವು ನೋಡ್ತಾ ಇರ್ಬೋದು ಸರ್. ಹಾಗಾದ್ರೆ ಗಾಡಿ ಪ್ರೈಸ್ ಏನಿದೆ ಸರ್?
ಸರ್, ಇದು ಬಂದು ಹದಿಮೂರುವರೆ ಹೇಳ್ತಾ ಇದ್ದೀರಿ.
ಹಾಂ ಸರ್.
ಇದು ಒಂದು ಸ್ವಲ್ಪ ಪ್ರೈಸ್ ನೆಗೋಷಿಯಬಲ್ ಆಗುತ್ತೆ.
ಓಕೆ.
ವೆಹಿಕಲ್ಲು ಎಲ್ಲ ಡಾಕ್ಯುಮೆಂಟ್ಸು ರನ್ನಿಂಗ್ ಇದೆ. ಯಾವುದೇ ಥರದ ಆಕ್ಸಿಡೆಂಟ್ ಆಗಲಿ, ಇಲ್ಲಾಂದರೆ ಟಚ್ ಅಪ್ ಪೇಂಟ್ ಆಗಲಿ ಏನೂ ಇಲ್ಲ.
ಓಕೆ ಸರ್.
ಒರಿಜಿನಲ್ ಕಂಡೀಷನಲ್ಲಿದೆ ವೆಹಿಕಲ್ಲು.
ಸರ್, ಅಂದರೆ ಫೈನಲ್ ಆಗಿ ಇನ್ನೊಂದು ರೈಟ್ ಹೇಳೋದಾದರೆ ಸರ್, ಮಹೇಂದ್ರ ತಾರ್ ಬಗ್ಗೆ ಹೇಳಿ ಸರ್.
ಹಾಂ, ತರ್ಟೀನ್ ಲ್ಯಾಕ್ಸು. ಸರ್, ಇದು ಬಂದು two thousand twenty one model.
Yes sir.
Automatic ಇದೆ, top variant, four into four top end.
Yes sir. Okay sir.
Single owner, ಇಪ್ಪತ್ತೇಳು ಸಾವಿರ ರನ್ ಆಗಿದೆ.
Twenty seven thousand driven.
ಮತ್ತು ಎಕ್ಸ್ಟ್ರಾ ಫಿಟ್ಟಿಂಗ್ಗೆ ಇದರಲ್ಲಿ eight lakhs worth extra fitting ಇದೆ.
ಏನೇನು ಫಿಟ್ ಮಾಡಿ ಸರ್ ಗಾಡಿಗೆ? ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಇಂಟೀರಿಯರು. ಸರ್, ಇಂಟೀರಿಯರ್ ಬಗ್ಗೆ ಹೇಳಿ ಸರ್ ಸ್ವಲ್ಪ.
ಸರ್, ಇದರಲ್ಲಿ ಲೆದರ್ ಸೀಟ್ಸ್ ಬರುತ್ತೆ, ರಿವರ್ಸ್ ಕ್ಯಾಮ್ರಾ ಮತ್ತು ಸನ್ರೂಫ್ ಇದೆ ಇದರಲ್ಲಿ.
ಓಕೆ. Yes sir.
ಮತ್ತು ಆಮ್ರೆಸ್ಟು ಇದು ಬರುತ್ತೆ.
ಓಕೆ.
ಮತ್ತು ಇದರಲ್ಲಿ ಯೂಸ್ ಟೈರ್ಸು ಮಾಡಿರೋದು, ಇದು ಟೈರ್ಸ್ ಬಂದೇ ನಿಮಗೆ ಒನ್ ಪಾಯಿಂಟ್ ಸಿಕ್ಸ್ ಲ್ಯಾಕ್ ಆಗುತ್ತೆ.
Okay sir.
Tyres with alloy wheels. ಮತ್ತು ಬ್ಯಾಕ್ ಬಂಪರು ಇದೆ, ಫ್ರಂಟ್ ಬಂಪರು.
Okay, ನೀವು ನೋಡಿ. ಹಾಂ ಹಾಂ ಓಕೆ. ಸೊ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಕಂಪ್ಲೀಟ್ ತುಂಬ ಮಾಡಿಫೈಡ್, ತುಂಬ ಮಾಡಿಫೈಡ್ ಗಾಡಿ ತಾರು. ಯಾರಾದರೂ ನೀವು ನೋಡ್ತಾ ಇದ್ರೆ ಒಂದು ರೆಡ್ ಕಲರ್ ಗುಡ್ ಕಲರ್ ಗಾಡಿ ನೀವು ಡೈರೆಕ್ಟಾಗಿ ಬಂದು ಮಾತಾಡ್ಬೋದು. ಅಂದರೆ ಏನು ಪ್ರೈಸ್ ಮಾಡ್ತೀರಾ ಸರ್ ಗಾಡಿ?
ಸೊ ಇದು ಬಂದು ಹದಿನೆಂಟೂವರೆ ಲಕ್ಷ ಹೇಳ್ತಾ ಇರೋದು.
ಹಾಂ ಸರ್.
ಇದೊಂದು ಸ್ವಲ್ಪ ಪ್ರೈಸ್ ನೆಗೋಷಿಯಬಲ್ ಆಗುತ್ತೆ.
Yes sir.
ಮತ್ತು ಎಕ್ಸ್ಟ್ರಾ ಫಿಟ್ಟಿಂಗ್ ಅಕ್ಸೆಸರೀಸ್ದು ಕೂಡ ವಿತ್ ಬಿಲ್ ಇದೆ.
Okay sir.
Complete showroom recorded. ನಾನು G T.
Yes sir.
ಇದು ಬಂದು two thousand fifteen model, petrol variant, third owner ಆಗಿದೆ.
Yes sir. Okay. Third owner.
ಹಾಂ, ಏಯ್ಟಿ ಫೋರ್ ತೌಸಂಡ್ ಡ್ರೈವನ್ ಆಗಿದೆ.
ಹಾಂ sir. ಓಕೆ.
ಯಾವುದೇ ಥರದ ಆಕ್ಸಿಡೆಂಟ್ಸು ಏನೂ ಇಲ್ಲ.
Yes sir, accident free.
Complete showroom recorded, accident free.
ಹಾಂ sir. Sir, ಅಂದರೆ ಏನು ಕೋಟ್ ಮಾಡ್ತಾ ಇದ್ದಾರೆ ಗಾಡಿ ಸರ್?
ಸೊ ಇದು ಬಂದು ಸಿಕ್ಸ್ ಆ್ಯಂಡ್ ಹಾಫ್ ಹೇಳ್ತಾ ಇರೋದು.
ಓಕೆ.
ಇದು ಬಂದು ಪ್ರೈಸ್ ನೆಗೋಷಿಯಬಲ್ ಇದೆ. ಒಂದು ಸಿಕ್ಸ್ ಲ್ಯಾಕ್ಗೆ ನಿಮಗೋಸ್ಕರ ಮಾಡಿಕೊಡ್ತೀನಿ.
ಎಷ್ಟಿದೆ ಸರ್? ಎಷ್ಟು ಮಾಡ್ಬೋದು ಸರ್ ಫೈನಲ್ ಅಂದರೆ?
ಸಿಕ್ಸ್ ಲ್ಯಾಕ್ಗೆ ಮಾಡಿಕೊಡ್ತೀನಿ.
ಸಿಕ್ಸ್ ಲ್ಯಾಕ್ ಮಾಡ್ತಿದ್ದೀರಾ ಸರ್.
ಹಾಂ,
ಇಂಟೀರಿಯರ್ ಇಂಟೀರಿಯರ್ ಹೇಗಿದೆ ಸರ್ ಗಾಡಿದು?
ಎಲ್ಲ ನೀಟಾಗಿದೆ ಸರ್. ಲೆದರ್ ಸೀಟ್ಸ್ ಇದೆ.
ಓಕೆ.
ಯಾವುದೇ ಥರ ನಿಮಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಬರಲ್ಲ.
ಓಕೆ.
ಕಂಪ್ಲೀಟ್ ಸ್ಟಾಕು ಶೋರೂಮಿಂದ ಏನಿದೆ ಅದೇ ಥರ ಇದೆ.
ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಲ್ಲ, ಇಂಟೀರಿಯರ್ ನೋಡ್ತಾ ಇರ್ಬೋದು ಒಂದು. ಯಾಕೆಂದರೆ ಕಂಪ್ಲೀಟ್ ಲೆದರ್ ಸೀಟು ಮತ್ತು ವೆಲ್ ಮೇಂಟೈನ್ ಇದೆ. ಆಟೋಮೆಟಿಕ್ ಗಾಡಿ, ಕಂಪ್ನಿ ಸಿಸ್ಟಮು ಸಿಸ್ಟಮ್ ಬರುತ್ತೆ. ಮತ್ತು ಸರ್, ಎಷ್ಟು ಏರ್ ಬ್ಯಾಗ್ ಬರುತ್ತೆ ಸರ್ ಗಾಡಿಗೆ ಇದಕ್ಕೆ?
ಇದರಲ್ಲಿ ಫೋರ್ ಬರುತ್ತೆ ಸರ್.
ಫೋರ್ ಏರ್ ಬ್ಯಾಗ್ ಬರುತ್ತೆ. ನೀವು ನೋಡ್ತಾ ಇರ್ಬೋದು. ಯಾರಾದರೂ ನೋಡ್ತಾ ಇದ್ದಾರೆ ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಒಂದು ಬೆಸ್ಟ್ ಪ್ರೈಸ್ ಆಗುತ್ತೆ.
ಸರ್, ಯಾರಾದ್ರು ಲೋ ಬಜೆಟ್ ವೆಹಿಕಲ್ ನೋಡ್ತಾ ಇದ್ದಾರೆ ಅಂದರೆ, ಟಾಟಾ ಒಳ್ಳೆ ಬಿಲ್ಡ್ ಕ್ವಾಲಿಟಿ ಇರೋ vehicle, two thousand nine model, single owner, ಅರವತ್ತು ಸಾವಿರ ಓಡಿದೆ.
ಹಾಂ ಸರ್. Yes sir. Okay. Yes sir. Sixty thousand kilometer driven friends. Yes sir.
ಹಾಂ, ಗಾಡಿ ನೀಟಾಗಿದೆ.
ಓಕೆ.
ಯಾರಾದರೂ ಲೋ ಬಜೆಟಲ್ಲಿ ನೋಡ್ತಾ ಇರೋಂಥವ್ರಿಗೆ ಒಳ್ಳೆ ಗಾಡಿ ಇದು.
ಫ್ರೆಂಡ್ಸ್, ಹಾಗೆ ಇಂಟೀರಿಯರ್ ಬಗ್ಗೆ ಹೇಳಿ ಸರ್ ಸ್ವಲ್ಪ.
ಇದು ಬಂದು ಶೋರೂಮಲ್ಲಿಂದಾನೇ ಬಂದಿರೋದು, ಶೋರೂಮಿಂದಾನೇ ಆಡಿಯೋ ಸಿಸ್ಟಮ್ ಇದೆ.
ಹಾಂ sir. ಓಕೆ,
ಮತ್ತು ಟೈರ್ಸ್ ನಾಲ್ಕು ಹೊಸವಿದ್ದಾವೆ,
four wheels new tyres friends.
New tyres ಇದ್ದಾವೆ.
ಓಕೆ, ಗಾಡಿ ತಗೊಂಡ್ರೆ ಯಾವುದೇ ಯಾವ್ದು ಖರ್ಚಿಲ್ಲ ಫ್ರೆಂಡ್ಸ್.
ಮತ್ತು
ನೀವು ನೋಡ್ತಾ ಇರ್ಬೋದು ಗಾಡಿ, ಇದು ಕೂಡ ರೆಡ್ ಕಲರ್ ಗಾಡಿ. ಇಲ್ಲಿ ಯಾವುದೇ ನೀವು ಗಾಡಿ ತಗೊಂಡ್ರೆ ಎಲ್ಲ ಪ್ರೀಮಿಯಮ್ ಮತ್ತು ಸೆಡನ್ ಗಾಡಿಗಳಿದೆ, ನೀವು ನೋಡ್ತಾ ಇರ್ಬೋದು. ತುಂಬಾನೇ ವೆಲ್ ಮೇಂಟೈನ್ ಗಾಡಿಗಳಿದೆ. ಏನು ಕೋಟ್ ಮಾಡ್ತೀರಾ ಸರ್ ಗಾಡಿ?
ಸೊ ಇದು ಬಂದು ಒನ್ ಲ್ಯಾಕ್ ಏಯ್ಟಿ ತೌಸಂಡ್ ಹೇಳ್ತಾ ಇರೋದು, ಲೋ Budget.
ಓ, ಅಂದರೆ ಲೋ ಬಜೆಟ್ ಕಂಪ್ಲೀಟು.
ಇದು ಇನ್ನೂ ಒಂದು ಸ್ವಲ್ಪ ಪ್ರೈಸ್ ನೆಗೋಷಿಯಬಲ್ ಆಗುತ್ತೆ.
ಹಾಂ ಸರ್.
ಗಾಡಿ ಬಂದು ನೋಡಿ ನೋಡಿದ್ರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ
ಓಕೆ ಫ್ರೆಂಡ್ಸ್, ಲೋ ಬಜೆಟು ಒಂದು ಬಿಲ್ಡ್ ಕ್ವಾಲಿಟಿನ ಒಂದು ಟಾಟಾ ಯಾರು ಮೀರ್ಸಲ್ಲ. ನೀವು ಎಲ್ಲ ನೋಡ್ತಾ ಇರ್ಬೋದು, ರೇಟಿಂಗ್ ಎಲ್ಲ ಆಗಲಿ ಯಾವುದೇ ಆಗಲಿ ತುಂಬಾ ಚೆನ್ನಾಗಿರೋ ಗಾಡಿ. ಯಾರಾದರೂ ನೀವು ನೋಡ್ತಾ ಇದ್ರೆ ಆರಾಮಾಗಿ ಬಂದು ನೀವು ನೋಡ್ಬೋದು ಗಾಡಿನ. ಒಂದ್ಸತಿ ಎಲ್ಲ ಎರಡು ಸತಿ ನೀವು ಟೆಸ್ಟ್ ಡ್ರೈವ್ ಮಾಡ್ಬೋದು ಆಗಲೇ, ಯಾಕೆಂದರೆ ಕಂಪ್ಲೀಟ್ ಡಾಕ್ಯುಮೆಂಟ್ ಮೇಂಟೈನ್ ಆಗಿರೋದೆಲ್ಲ ಶೋರೂಮ್ ಹಿಸ್ಟ್ರಿ ಅಂತ ಹೇಳ್ತಾ ಇದ್ದಾರೆ. ಸೊ ಸರ್, ಹಂಗಾರೆ ಫೈನಲ್ ಆಗಿ ಏನಾದ್ರು ಒಂದು ಕೋಟ್ ಮಾಡ್ತೀರಾ ಸರ್ ಗಾಡಿಗೆ?
ಸರ್. ನಿಮ್ಮ ಕಡೆಯಿಂದ ಬಂದರೆ ಒನ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ಗೆ.
ಸರ್, ಈ ಗಾಡಿ ಬಗ್ಗೆ ಡೀಟೇಲ್.
ಸರ್ ಇದು ಬಂದು ಮಾರುತಿ ಗಾಡಿ.
ಹಾಂ ಸರ್.
ಯಾರಾದರೂ ಸೆವೆನ್ ಸೆವೆನ್ ಸೀಟರ್ ನೋಡ್ತಾ ಇರೋರಿಗೆ ಲೋ ಬಜೆಟಲ್ಲಿ ಒಳ್ಳೆ ಗಾಡಿ ಅಂದರೆ ಇದೆ ಮಾರುತಿ.
Yes sir. ಓಕೆ.
ಇದು ಬಂದು twenty one model, single owner, thirty seven thousand driven ಆಗಿದೆ.
Yes sir. Okay. Yes sir.
ಇನ್ನು ಗಾಡಿ ಬಂದು ಅಂಡರ್ ವಾರಂಟಿಯಲ್ಲಿದೆ.
ಓಕೆ.
ಇದು ಬಂದು ಟಾಪ್ ವೇರಿಯಂಟು.
ಓಕೆ.
ಇದು ಬಂದು ಪೆಟ್ರೋಲ್ ವಿತ್ ಹೈಬ್ರಿಡ್ ಇದು.
Petrol with hybrid. Sir, interior ಬಗ್ಗೆ ಹೇಳ್ಬೋದಾ ಸ್ವಲ್ಪ?
ಸೊ ಇದರಲ್ಲಿ ಲೆದರ್ ಸೀಟ್ಸ್ ಇದೆ.
ಓಕೆ,
ಮತ್ತು ನಿಮಗೆ ಕಂಪ್ನಿಯಿಂದನೇ ಆಂಡ್ರಾಯ್ಡು ಸಿಸ್ಟಮ್ ಬರುತ್ತೆ.
ಆಂಡ್ರಾಯ್ಡ್ ಸಿಸ್ಟಮ್ ಬರುತ್ತೆ. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಕಂಪ್ಲೀಟ್ ಒಂದು ಲಕ್ಸುರಿಯಸ್ ಲೆದರ್ ಸೀಟ್ ಇದೆ. ಮತ್ತೆ ಒಂದು ಸೆವೆನ್ ಸೀಟರ್ ಅಂತ ನೀವು ನೋಡ್ತಾ ಇರ್ಬೋದು. ಗಾಡಿ ತುಂಬಾನೇ ವೆಲ್ ಮೇಂಟೈನ್ ಇದೆ. ಯಾರಾದರೂ ಒಂದು ವೆಲ್ ಮೇಂಟೈನ್ ಒಂದು ಪ್ರೀಮಿಯಂ ಗಾಡಿಗಳು ನೋಡ್ತಾ ಇದ್ರೆ ನೀವು ಡೈರೆಕ್ಟ್ ಆಗಿ ಬರ್ಬೋದು. ಅಂದ್ರೆ ಈ ಗಾಡಿ ಕೋಟ್ ಏನು ಮಾಡ್ತಾ ಇದ್ದೀರಾ ಸರ್?
ಸೊ ಇದು ಬಂದು ನಾವು ಹನ್ನೆರಡು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾ ಇರೋದು.
ಹಾಂ ಸರ್.
ಇದು ಬಂದು ಪ್ರೈಸ್ ನೆಗೋಷಿಯಬಲ್ ಇದೆ.
ಹಾಂ ಹಾಂ
ನಿಮ್ಮ ಕಡೆಯಿಂದ ಬಂದರು ಅಂದರೆ ಟ್ವೆಲ್ ಲ್ಯಾಕ್ಸ್ಗೆ ಕೊಡ್ತೀರಿ ನಾವು.
ಟ್ವೆಲ್ ಲ್ಯಾಕ್ಸ್ ಹೇಳ್ತಾ ಇದ್ದಾರೆ ಫ್ರೆಂಡ್ ಫೈನಲ್ ಆಗಿ.
ಮತ್ತು ಫ್ರೆಶ್ ಇನ್ಸೂರೆನ್ಸ್ ಇದೆ, ನಾಲ್ಕು ಟೈರು ಹೊಸದಿದೆ, ಯಾವುದೇ ಥರದ್ದು ಖರ್ಚಿಲ್ಲ, ಸರ್ವೀಸು ಆಗಿದೆ.
ಯಾರಾದರೂ ಹಾಂ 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 ಸರ್ವಿಸು ಆಗಿದೆ ಫ್ರೆಂಡ್ಸ್. ಆಲ್ರೆಡಿ ನೀವು ಗಾಡಿ ತಗೊಂಡ್ರೆ ಡೈರೆಕ್ಟಾಗಿ ನಿಮ್ಮ ಮನೆ ಹತ್ರನೇ ತಗೊಂಡು ಹೋಗ್ಬೋದು, ಅಷ್ಟು ವೆಲ್ ಮೇಂಟೈನ್ ಇದೆ. ಮತ್ತು ಆಲ್ರೆಡಿ ಒಂದು ಕಂಪ್ಲೀಟ್ ಸರ್ವಿಸ್ ಅಂತಲೇ ಹೇಳ್ತಾ ಇದ್ದಾರೆ. ಯಾರಾದರೂ ನೀವು ನೋಡ್ತಾ ಇದ್ದಾರೆ ಡೈರೆಕ್ಟಾಗಿ ಬಂದು ಮಾತಾಡಿದ್ರೆ ಎಲ್ಲ ಗಾಡಿಗಳನ್ನ ತೋರಿಸಿದ್ರಿ.
ಒಂದು ಗುಡ್ ಪ್ರೈಸ್.
ಮತ್ತೆ ಫೈನಾನ್ಸ್ ಬಗ್ಗೆ, ಮತ್ತೆ ಹೇಗೆ ಲೋನು, ಮತ್ತೆ ಆಲ್ ಓವರ್ ಕರ್ನಾಟಕ ಆಗುತ್ತೆ, ಸ್ವಲ್ಪ ಡೀಟೇಲ್ಸ್ ಹೇಳಿ sir.
ಸರ್ ಆಲ್ Over Karnataka ನಾವು ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ತೀರಿ. ನಾವು ಹೊರಗಡೆ ಎಲ್ಲೂ ಮಾಡಿಸಲ್ಲ, ಬ್ಯಾಂಕ್ ಲೋನ್ ಮಾತ್ರ ಮಾಡಿಸ್ಕೊಡೋದು.
Okay. Yes sir.
ಮತ್ತು ಯಾವುದೇ ಥರದ್ದು ತೊಂದರೆ ಇರಲ್ಲ.
ಓಕೆ.
ಆಲ್ ಓವರ್ ಕರ್ನಾಟಕ ನಾವೇ ಲೋನ್ ಮಾಡಿಸ್ಕೊಡ್ತೀರಿ.
Yes sir.
Documents ಬಂದು ಅವ್ರದ್ದು ಆಧಾರು, ಪಾನು, ಸ್ಯಾಲ್ರಿ ಆದರೆ ಸ್ಯಾಲ್ರಿ ಸ್ಲಿಪ್ಪು, ಬಿಸ್ನೆಸ್ ಆದರೆ ಅವ್ರದ್ದು I T returns, six months bank statement ಅಷ್ಟೇ, ಇನ್ನೇನು ಬೇಕಾಗಿಲ್ಲ.
ಓಕೆ. ಓಕೆ. I T returns, six month bank statement. ಓಕೆ, ಮತ್ತೆ ನಿಮ್ಮಲ್ಲಿ ಏನಾದ್ರು ಆಫರ್ಗಳಿದೆಯಾ ಸರ್ ಗಾಡಿದು?
ಆಫರು ಸದ್ಯಕ್ಕೆ ಏನಿರಲ್ಲ ಸರ್, ಯಾಕಂದರೆ ನಮ್ಮಲ್ಲೆಲ್ಲ ಒರಿಜಿನಲ್ ಗಾಡಿ ಇರುತ್ತೆ, ಬ್ರ್ಯಾಂಡೆಡ್ ಕಂಡೀಷನ್, ಯಾವುದೇ ಥರದ್ದು ಆಕ್ಸಿಡೆಂಟ್ ಇರಲ್ಲ, accident free vehicle, complete showroom recorded ಇರುತ್ತೆ.
ಹಾಂ ಹಾಂ okay. Thank you sir, thank you so much. Final ಆಗಿ ನಮ್ಮ ವ್ಯೂವರ್ಸ್ಗೆ ಏನಂತ ಎಷ್ಟು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಒಂದ್ಸರಿ ಬಂದು ಟೆಸ್ಟ್ ಡ್ರೈವ್ ಮಾಡಿ ಎಲ್ಲ ಗಾಡಿನೂ, ಒಂದ್ಸರಿ ಬಂದು ನೋಡಿದ್ರೆ ನಿಮಗೂ ಒಂದು ಸ್ವಲ್ಪ ಗೊತ್ತಾಗುತ್ತೆ.
ಹಾಂ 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 ಹಾಂ
ಎಲ್ಲ ಗಾಡಿನೂ ಬಂದು ನೋಡಿ, ಆದಷ್ಟು ಎಲ್ಲ ಗಾಡಿಗೂ ನೆಗೋಷಿಯಬಲ್ ಮಾಡ್ಕೊಡ್ತೀರಿ price.
Thank you sir, thank you so much. Friends, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ಒಂದ್ಸತಿ ಬನ್ನಿ, ವಿಸಿಟ್ ಮಾಡಿ ಶೋರೂಮ್ಗೆ. ಮತ್ತು ಯಾಕೆಂದರೆ ಇಲ್ಲಿ ಗಾಡಿಗಳಂದರೆ ಪ್ರೀಮಿಯಂ ಗಾಡಿಗಳಿರೋದ್ರಿಂದ ಒಳ್ಳೆ ಮೇಂಟೆನೆನ್ಸ್ ಗಾಡಿಗಳಿದೆ. ಹಾಗೆ ಯಾರ್ಯಾರು ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಇರ್ಬೋದು. ಹಾಗೆ ನಾನು ಹೇಳೋದು ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಜೊತೆಗೆ ಒಂದು ಹೊಸ ಶೋರೂಮು ಮತ್ತು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ.
ಹಲೋ,
Thank you friends, thank you so much.
Krishna ಇದೆ sir.